ಸಿ ಎಷ್ಟಿಗೂ ನಾವು ಕೊಡಲ್ಲ ಅಂತ ಹೇಳ್ಬಿಟ್ರಿ ನಾವು ರೆಕಾರ್ಡ್ ಮಾಡಿ ನಿಮ್ಗೆ ಸಬ್ಮಿಷನ್ ತ್ರೀ ಒನ್ ಟೂ ತೌಸಂಡ್ ಫೋರ್ ಟ್ವೆಲ್ವ್ ಟೂಸಂಡ್ ಟೂ ನೈನ್ ಟ್ವೆಲ್ವ್ ಟೂಸಂಡ್ ಟೂ ತ್ರೀ ಟ್ವೆಲ್ವ್ ಟೂಸಂಡ್ ಟ್ವೆಲ್ 2002 ಫೈವ್ ಟೂಸಂಡ್ ತರ್ಟೀನ್ ಸಿಕ್ಸ್ ಟೂಸಂಡ್ ಫೋರ್ಟೀನ್ ಎಲ್ಲರೂ ಏಜ್ ಬರಾಗಿರ್ತಾರ್ ಒಷ್ಟ್ರು ಏಜ್ ಬಾರ್ ಆಗಿರ್ತದ ಹಂಗ ನೀವು ಬಹಳ ಡಿಪ್ರೆಸ್ಡ್ ಕ್ಲಾಸಿಗ್ ನಾವು ಅದ್ನ ಮಾಡ್ತೇವಿ ಇದ್ ಮಾಡ್ತೇವಿ ಅಂತ ಸ್ಟೋರಿ ಹೇಳ್ತಿರಲ್ಲ ವಾಟ್ ಆ್ಯಸ್ ಹಾಪೆಂಡ್ ಇಯರ್ ಆ ಕಾರಣಕ್ಕೆ ಸಿ ಅಂಡ್ ಆರ್ ರೂಲ್ಸ್ ಫೈನಲೈಸ್ ಮಾಡ ಬೈ ತಿಂಗ್ಸ್ ಹಾಪೆನ್ ಆಲ್ ದಿಸ್ ಇಯರ್ ವಾಟ್ ಶುಡ್ ಹ್ಯಾಪೆನ್ ಎಲ್ಲರೂ ಏಜ್ ಬಾರ್ ಆಗಿ ಹೋಗ್ತಾರ ಈಗ ಅವ್ರಿಗೇನ್ ಮಾಡ್ಬೇಕ್ ಅವ್ರಿಗೇನ್ ಮಾಡಿದ್ರಿ ನೀವು ವೈ ದಿಸ್ ಮ್ಯಾಟರ್ ಡಿಡ್ ನಾಟ್ ಗೊ ಟು ದಿ ಬ್ಯಾಕ್ವರ್ಡ್ ಕಮಿಷನ್ ದೆಟ್ ಸಬ್ ಕಮಿಟಿ ಹೆಡೆಡ್ ಬೈ ದಿ ಸೋಷಿಯಲ್ಯೂನ್ ಟು ಅಪಾಯಂಟ್ ಥ್ರೀ ವೇನ್ಸೀಸ್ ಟೋಟಲ್ ವೇಕೆ ಯಾಕೆಲ್ ಮಾಡಿರಿ ನೋಟಿಫಿಕೇಶನ್ಸಲ್ ದೀಸ್ ಆಗಿಲ್ಲ ಅಂತ ಹೇಳಿಂಗ್ हद

ನೀವು ನಾವು ಏನ್ ಹೋಲ್ಡ್ ಮಾಡೇವಿ ಪಿರಿಯೋಡಿಕಲಿ ವೇಕೆನ್ಸಿಗಳನ್ನ ಫಿಲ್ ಅಪ್ ಮಾಡಬೇಕು ಅಂತ ಹೋಲ್ಡ್ ಮಾಡಿದೇವಿ ಯಾವ್ದದು ಜಡ್ಜ್ಮೆಂಟ್ ಧಾರವಾಡ ಬೀಸ್ ಜಡ್ಜ್ಮೆಂಟ್ ತೆಗಿರಿ ಅವನ್ನೆಲ್ಲ ನೋಡ್ ನೋಡ್ಕೊಂಡ್ ತೊಗೊಂಬರ್ಬೇಕು ಅವನ್ನೆಲ್ಲ ಡೈರಿ ದೆಟ್ ಜಜ್ಮೆಂಟ್ ಅನೈಕ್ಷರ್ ಆರ್ಗನೈಸ್ ಆನ್ಸರ್ ಅವರ್ ಕ್ವಶನ್ ವೇರಿಸ್ ಜಡ್ಜ್ಮೆಂಟ್ ಆಫ್ ಆನ್ರಬಲ್ ಜಸ್ಟಿಸ್ ವಾರಳೆ ಅಂಡ್ ಮೈಸೆಲ್ಫ್ ಅಂಡ್ ಮೈಸೆಲ್ಫ್ ಅಂಡ್ ವಿಜಯ್ ಕುಮಾರ್ ಪಾಟೀಲ್ ಟು ಜಡ್ಜ್ಮೆಂಟ್ಸ್ ಆನ್ ದಿಸ್ Okay. Where is the upgrading? of should we do if we are stuck like this? What we do if we are beaten like Bench judgment. Just we gave that in... Where is your secretary? Manjula N. She undertook that she will be doing everything. That was in December. 4 She has undertaken that within a month. She would get uh, the standard rules approved.

ಇದು ನಾನೆಲ್ಲರೂ ನೋಡ್ಲಿ ಅನ್ನೋದಕ್ಕೆ ಜನ ಎಲ್ಲ ನೋಡ್ಲಿ ಅನ್ನೋದಕ್ಕೆ ಹೋಲ್ಡ್ ಮಾಡ್ತಾ ಎಲ್ಲಾ ನೋಡ್ಬೇಕು ವಟ್ ಈಸ್ ಹ್ಯಾಪನಿಂಗ್ ಇನ್ ದ ಗೌರ್ಮೆಂಟ್ ಅಂತ ಬರೀ ಇಲ್ಲಿ ಒಳಗಾಗೋದು ಗೊತ್ತಾಗಲ್ಲ ಹೊರಗ್ನವರಿಗೆ ಅದಕ್ಕೆ ನೋಡ್ರಿ ಇದನ್ನೆಲ್ಲ ಅಷ್ಟು ಜನ ಎಲ್ಲ ನೋಡ್ತಾರ ನೋಡ್ತಾರ ನೋಡ್ಬೇಕು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಎಲ್ಲಾ ಬ್ಯಾಕ್ ಡ್ರೈವ್ ಬ್ಯಾಕ್ಲಾಗ್ ಡ್ರೈವ್ ಅನ್ನು ಮುಗಿಸೋಬೇಕು ಅಂತ ಆರ್ಡರ್ ಮಾಡಿದ್ದೇವೆ ಕಾಂಪ್ಲೈನ್ಸ್ ರಿಪೋರ್ಟ್ ಫೈಲ್ ಮಾಡ್ಬೇಕು ಅಂತ ಹೇಳಿದಿವಿ ನಾವು ಹಂಗ ಮಾಡಿದ್ವಿ ಎಸ್ ಸಿ ಎಸ್ ಟಿ ಹಿಂಗ್ ಅನುಕೂಲ ಮಾಡಿದ್ವಿ ಏನ್ ವೇರ್ ಆರ್ ದಿ ಸ್ಟೋರೀಸ್ ವೈ ಆರ್ಟ್ ಮೇಕಿಂಗ್ ಅಪಾಯಿಂಟ್ ಈ ಕೇಸ್ ಇಸ್ ಕವರ್ಡ್ ಬೈ ದಿಸ್ ಜಜ್ಮೆಂಟ್ ಈಗ ಇನ್ನೊಂದು ಜಡ್ಜ್ಮೆಂಟ್ ಕೊಡ್ತೇವೆ ಚೀಫ್ ಜಸ್ಟಿಸ್ ಆಫ್ ದಿ ಹೈಕೋರ್ಟ್ ಮಾಡುವಂತ ಆರ್ಡರ್ಗೆ ಬೆಲೆ ಇಲ್ಲ ಸರ್ಕಾರಕ್ಕೆ ಹೆಂಗೆ ಕೆಲಸ ಮಾಡೋದು ಹೆಂಗೆ ಡ್ರಾಫ್ಟ್ ವಾಸ್ ಡ್ರಾಫ್ಟ್ ಫೈನಲೈಸ್ ಆದ್ರೆ ರಿಪೀಟ್ ಡ್ರಾಫ್ಟ್ ಡ್ರಾಫ್ಟ್ ಆಗಿ ಮಾಡಿ ಡ್ರಾಫ್ಟ್ ತೊಂಡ್ ಏನ್ ಮಾಡ್ರಿ ಕೈಂಡ್ಲಿ ಪೆರು ಅನೆಕ್ಷರ್ ಆರ್ ನೈನ್ ಮೈಲ್ ಆರ್ಡ್ ಫಾರ್ ಎ ಫ್ರಾಕ್ಷನ್ ಆಫ್ ಸೆಕೆಂಡ್ ಆರ್ ನೈನ್ ಸಬ್ಮಿಟೆಡ್ ಬೈ ದಿ ಸ್ಟೇಟ್ ಪೇಜ್ ತರ್ಟಿ ಸಿಕ್ಸ್ ಆಫ್ ದಿ ಅಬ್ಜೆಕ್ಷನ್ ಸ್ಟೇಟ್ಮೆಂಟ್ ಆರ್ ನೈನ್ ಚೀಫ್ ಜಸ್ಟಿಸ್ ಆಫ್ ದಿ ಹೈಕೋರ್ಟ್ ಆ ಬೆಂಚ್ ಅಪ್ಪ ಹೋಲ್ಡ್ ಮಾಡಿದ್ರು ಅದನ್ನೂ ಕಂಪ್ಲೈ ಮಾಡಲ್ವಾ ಏನಾಗಿದೆ ಸರ್ಕಾರಕ್ಕೆ ಯಾಕೆ ಹಿಂಗ್ ಮಾಡ್ತಾ ಇದೀರಿ ರಿಯಲಿ ಏನಾರ ತೊಂದ್ರೆ ಇದೆಯಾ ಇಪ್ಪತ್ತೈದು ವರ್ಷದಿಂದ அப்படிங் அத்தாரிங் டிபார்ட்மெண்ட் இது கன்னட் கல்ச்சர் மேலாண்ட் கல்ச்சர் டூ டூ டுமாரோ மேலே த பிரிப்பா செக்ரெட்டரி ஆஃப் டிபார்ட்மெண்ட் ஆஃப் கனடா கல்ச்சர் பர்சனல பிரெசெண்ட் பிஃபோர் தோ எக்ஸ்ப்ளேன் வை For the last 25 years, no regular recruitment drive is not undertaken. Despite filing, giving an assurance to this court on 4 12 2024. Call this tomorrow. 10 ಆಮೇಲೆ ಸೆಷನ್ ಇದೆ ಅದನ್ನೆಲ್ಲ ಏನ್ ಹೇಳಿದ್ ಕೇಳಲ್ಲ ನಾವು ಹಾ ಹೇಳ್ಬೇಕು ಅವರಿಗೆ ಬ್ರಿಟಿಷ್ ನಂಬರ್ ಒನ್ ಮೈಲ್ ಸೈಜ್ ಸಿಕ್ಸ್